ಓಂ ನಾರಾಯಣ. ನಮಸ್ಕಾರ ವೀಕ್ಷಕರೇ. ಇತ್ತೀಚೆಗೆ ರೀಸೆಂಟಾಗಿ ಇನ್ಸ್ಟಾಗ್ರಾಮಲ್ಲಿ ಒಂದು ರೀಲ್, ಒಂದು ವಿಡಿಯೋವನ್ನು ನೋಡಿದೆ. ಅದಕ್ಕೆ ತುಂಬ ಜನ ನೋಡಿದ್ದಾರೆ, ವ್ಯೂಸು ಚೆನ್ನಾಗಿ ಬಂದಿದೆ, ಫಾಲೋವರ್ಸು ಇದ್ದಾರೆ ಅವ್ರಿಗೆ, ಆ ಚಾನಲ್ ಅವ್ರಿಗೆ. ಏನು ಹೇಳ್ತಾ ಇದ್ದಾರೆ, ದೇವರು ನ ದೇವ್ರು ನಂಬಲ್ಲ ನಂಬಲ್ಲ ಅಂತವ್ರಿಗೆ ಇದೊಂದು ಪ್ರೂಫ್ ಅಂತ ಹೇಳಿ ಒಂದು ಪ್ರೂಫನ್ನು ತೋರಿಸ್ತಾ ಇದ್ದಾನೆ. ದಯವಿಟ್ಟು ದೇವರನ್ನು ನಂಬದೇ ಇರೋರು ನಂಬೋರೆಲ್ಲ ಈ ಪ್ರೂಫನ್ನು ನೀವು ಸಹ ನೋಡಿ, ಆಮೇಲೆ ಈ ವಿಡಿಯೋ ಬಗ್ಗೆ ನಾವು ಮಾತಾಡೋಣ.
ಸ್ನೇಹಿತರೆ ನಮಸ್ತೆ. ಸ್ವಲ್ಪ ಜನ ಹೇಳ್ತಾರೆ ದೇವರಿಲ್ಲ ದೇವರಿಲ್ಲ ಅಂತ. ದೇವರಿಲ್ಲ ಅಂತ ಹೇಳೋರ್ಗೆ ಈ ವಿಡಿಯೋನ ಶೇರ್ ಮಾಡಿ. ಬೆಂಕಿ ಹತ್ರ ನಾವು ಹೋಗೋದಕ್ಕೆ ತುಂಬಾನೇ ಭಯ ಆಗುತ್ತೆ. ಅಂತರಲ್ಲಿ ಬೆಂಕಿಯಲ್ಲಿ ಮುಖ ಇಟ್ಕೊಂಡಿದ್ದಾನೆ ಅಂದ್ರೆ ನಿಜಕ್ಕೂ ದೇವರ ಶಕ್ತಿ ಎಷ್ಟು ಅಂತ ನೀವೇ ಅರ್ಥ ಮಾಡ್ಕೊಳ್ಳಿ. ಒಂದ್ ಸೆಕೆಂಡ್. ಜೈ ಗುರುದೇವ್.
ಹೇಳ್ತಾ ಇದ್ದಾನೆ, ದೇವರನ್ನ ನಂಬದೇ ಇರೋರು ನೋಡಿ, ನಾವು ಬೆಂಕಿ ಹತ್ರ ಹೋಗೋಕ್ಕೆ ಭಯ ಪಡ್ತೀವಿ, ಅಂಥದ್ರಲ್ಲಿ ಹೋಗಿ ಆ ಹೋಮಕುಂಡದಲ್ಲಿ ಆ ಬೆಂಕಿಯಲ್ಲಿ ತಲೆನೇ ಇಟ್ಕೊಂಡಿದ್ದಾನೆ ಅಂಥೇಳಿ ಈ ವ್ಯಕ್ತಿ ದುಷ್ಪ್ರಚಾರಗಳನ್ನು ಮಾಡೋಕ್ಕೆ ಶುರು ಮಾಡಿದ್ದಾನೆ ಇವಾಗ. ಅಂದರೆ ಏನು, ನಮ್ಮ ಪಬ್ಲಿಕ್ ನೋಡಿ ಏನು ಅನ್ಕೋಬೇಕು ಗೊತ್ತಾ, ಓಹೋಹೋ ಇವಾಗ ಈ ವ್ಯಕ್ತಿಗೆ ಎಷ್ಟು ಶಕ್ತಿ ಇದೆ. ಇದು ಈ ಒಂದು ವಿಡಿಯೋ ಏನಕ್ಕೆ ಗೊತ್ತಾ, ಇದು ಪೇಡ್ ಪ್ರಮೋಷನ್ ವಿಡಿಯೋ. ತುಂಬ ನಮಗೆ ಇದೀಗ ಹಿಸ್ಟ್ರಿ ಎಲ್ಲ ಸಹ ನಮಗೆ ತುಂಬ ಚೆನ್ನಾಗಿ ಗೊತ್ತು. ಅಂದರೆ ಏನು, ಈ ವ್ಯಕ್ತಿ ಬೆಂಕಿಯಲ್ಲಿ ಮುಖವನ್ನು ಇಟ್ಟರೂ ಸಹ, ಬೆಂಕಿಯಲ್ಲಿ ಬಿದ್ದರೂ ಸಹ ಬೆಂಕಿ ಇವ್ರನ್ನ ಏನು ಮಾಡಲ್ಲ. ಅಂದರೆ ಈ ವ್ಯಕ್ತಿಗೆ ತುಂಬ ಶಕ್ತಿಗಳಿದೆ, ಈ ವ್ಯಕ್ತಿಗೆ ತುಂಬ ಶಕ್ತಿಗಳಿದೆ. ಆದ್ದರಿಂದ ಈ ವ್ಯಕ್ತಿ ಹತ್ರ ನಾವೆಲ್ಲ ಹೋಗಿ ಪರಿಹಾರಗಳನ್ನು ಮಾಡಿಸ್ಕೋಬೇಕು. ಈ ವ್ಯಕ್ತಿ ಹತ್ರ ಹೋಗಿ ನಾವು ಸ್ವಲ್ಪ ದುಡ್ಡನ್ನು ಕೊಟ್ಬಿಟ್ಟು ನಾವು ಪರಿಹಾರಗಳನ್ನ ಮಾಡಿಸ್ಕೋಬೇಕು ಅಂತ ಹೇಳಿ ಇಂಡೈರೆಕ್ಟಾಗಿ ಪ್ರಚಾರ ಮಾಡ್ತಾ ಇದ್ದಾರೆ. ಅಂದರೆ ಏನು, ಈ ಬೆಂಕಿಯಲ್ಲಿ ಮುಖವನ್ನು ಇಟ್ಟರೂ ಸಹ ಇವ್ರಿಗೆ ಬೆಂಕಿ ಏನು ಮಾಡಲ್ವಂತೆ. ಈ ವ್ಯಕ್ತಿ ಬೆಂಕಿಯಲ್ಲಿ ಮುಖ ಇಡೋಕ್ಕಿಂತ ಮುಂಚೆ ಚೆಂಡು ಹೂಗಳು ಗೊತ್ತಲ್ವ, ಚೆಂಡು ಹೂಗಳು ಮುಖ ಎಲ್ಲ ಚೆಂಡು ಹೂಗಳು ಹಾಕ್ಕೊಂಡು, ತಲೆ ಎಲ್ಲ ಮುಖ ಎಲ್ಲ ಚೆಂಡು ಹೂಗಳು ಹಾಕ್ಕೊಂಡು, ಆ ಚೆಂಡು ಹೂಗಳು ಈಗ ಬಿದ್ದಾಗ ಆ ಚೆಂಡು ಹೂಗಳು ಮುಖಕ್ಕೆ ಹಿಂಗೆ ಅಡ್ಡ ಬಂದರೆ ಬಿ ಬಂದು ಆ ಬೆಂಕಿಯಲ್ಲಿ ಬಿದ್ದಾಗ ಆ ಬೆಂಕಿ ಏನಾಗುತ್ತೆ, ಹಾರೋಗುತ್ತೆ. ಕೆಲವೊಂದು ಇದು ಅಗ್ನಿಯ ಒಂದು ಇದಿದ್ರೂ ಸಹ, ಬೆಂಕಿ ಇದ್ದರೂ ಸಹ ಆ ಮುಖ ಮೇಲೆ ಇರ್ತಕ್ಕಂಥ ಚೆಂಡು ಹೂಗಳಿಂದ ಮುಖಕ್ಕೆ ಏನೂ ಸಹ ಆಗೋದಿಲ್ಲ. ಇದು ವಾಸ್ತವ, ಇದು ವಾಸ್ತವ. ಈ ವ್ಯಕ್ತಿ ಪ್ರಚಾರ ಮಾಡ್ತಾ ಇರ್ತಕ್ಕಂಥ ತಪ್ಪು, ದಯವಿಟ್ಟು ಯಾರು ಸಹ ನಂಬಬೇಡಿ. ಇಂತಹ ದುಷ್ಪ್ರಚಾರಗಳನ್ನು ಮಾಡೋರು ಕೋಟ್ಯಾಂತರ ಜನ ಇದ್ದಾರೆ ಇವಾಗ ನಮ್ಮ ಯೂಟ್ಯೂಬಲ್ಲಿ, ಇನ್ಸ್ಟಾಗ್ರಾಮ್, ಸೋಷಿಯಲ್ ಮೀಡಿಯಾದಲ್ಲಿ. ದಯವಿಟ್ಟು ಇಂತಹ ಎಲ್ಲ ನಂಬಬೇಡಿ. ದೇವರಿಲ್ಲ ಅಂಥೇಳಿ ಹಿಂದೂ ಧರ್ಮದ ಹೆಸರಲ್ಲಿ ಈ ಥರ ಎಲ್ಲನೂ ಸಹ ಮೋಸ ಮಾಡಿ ವಂಚನೆ ಮಾಡ್ತಕ್ಕಂಥ ಜನ ತುಂಬ ಇದ್ದಾರೆ. ಕರುಂಗಲಿ ಮಾಲೆ ಅಂತೆ ತುಂಬ ಫೇಮಸ್ ಆಗೋಗಿದೆ ಕರುಂಗಲಿ ಮಾಲೆ. ಪ್ರತಿಯೊಬ್ಬರಿಗೂ ಆ್ಯಡ್ ಬರುತ್ತೆ, ಎಂಥ ರೀಲ್ಸ್ ನೋಡೋರ್ಗೂ ಸಹ ಇವನು ಸಹ ಮಧ್ಯದಲ್ಲಿ ಆ್ಯಡ್ ಬರ್ತಾ ಇದೆ. ಏನು ಕರುಂಗಲಿ ಮಾಲೆ, ಇದ್ಯಾವುದೋ ಜಪಾನಲ್ಲಿ ತಯಾರಿ ಮಾಡ್ತಕ್ಕಂಥ ಕರುಂಗಲಿ ಮಾಲೆ ಅಂಥೇಳಿ ಪ್ರತಿಯೊಬ್ಬರಿಗೂ ಆ್ಯಡ್ ಬರ್ತಾ ಇದೆ. ಯಾರೋ ಒಬ್ಬರು ಈ ಈ ಪ್ರಚಾರಗಳನ್ನು ಮಾಡಿದ್ದಾರೆ. ತುಂಬ ದೇವಾಲಯಗಳಲ್ಲಿ ಹತ್ರ ಇಟ್ಕೊಂಡು ಈ ಕರುಂಗಲಿ ಮಾಲೆಯನ್ನು ಮಂತ್ರಿಸಿದ್ದೀವಿ, ನಾವು ಆ ಶಕ್ತಿ ತುಂಬಿದ್ದೀವಿ ಅಂತ ಹೇಳಿ ಸಾವಿರ, ಎರಡು ಸಾವಿರ, ಮೂರು ಸಾವಿರಕ್ಕೆ, ಐದು ಹತ್ತು ಸಾವಿರಕ್ಕೆ ಕರುಂಗಲಿ ಮಾಲೆಯನ್ನು ಹಾಕ್ತಾ ಇದ್ದಾರೆ, ಹಾಕ್ಕೊಳ್ತಾ ಇದ್ದಾರೆ. ಇದರಿಂದ ಯಾವುದೇ ಲಾಭವೂ ಸಹ ಇಲ್ಲ, ಯಾವುದೇ ಹಾಕ್ಕೊಂಡು ಯಾವುದೇ ನಷ್ಟ ಸಹ ಇಲ್ಲ. ನಷ್ಟ ಏನು ಗೊತ್ತಾ? ನಿಮ್ಮ ಒಂದು ಅಮೌಂಟ್, ನಿಮ್ಮ ಒಂದು ದುಡ್ಡು ನಷ್ಟ ಆಗ್ತಾ ಇದೆ. ದಯವಿಟ್ಟು ಇದನ್ನು ಎಲ್ಲರೂ ಸಹ ಅರ್ಥ ಮಾಡ್ಕೊಳ್ಳಿ. ಕರುಂಗಲಿ ಮಾಲೆ ಹಾಕ್ಕೊಳ್ತಕ್ಕಂಥ ಅವಶ್ಯಕತೆ ಏನೂ ಇಲ್ಲ. ನೀವು ಭಗವಂತನ ನಮಸ್ಕಾರ ಮಾಡಿಕೊಂಡ್ರೆ ಸಾಕು. ಕರುಂಗಲಿ ಮಾಲೆ, ಇನ್ನೊಂದು ಕುಬೇರ ಕುಂಕುಮ, ಬಿರಿಯಾನಿ ಎಲೆ ಪರಿಹಾರ, ಇನ್ನೊಂದು ಮತ್ತೊಂದು ಎಕ್ಸೆಟ್ರಾ ಎಕ್ಸೆಟ್ರಾ ಎಲ್ಲ ಈ ಕಸ ಕಡ್ಡಿ ಎಲ್ಲನೂ ಸಹ ಈ ಒಂದು ಯೂಟ್ಯೂಬಲ್ಲಿ, ಒಂದು ಇನ್ಸ್ಟಾಗ್ರಾಮಲ್ಲಿ ಪ್ರಚಾರ ಮಾಡ್ತಕ್ಕಂಥವ್ರು, ಮುಖ್ಯವಾಗಿ ಇನ್ಸ್ಟಾಗ್ರಾಮಲ್ಲಿ ಪ್ರಚಾರ ಮಾಡ್ತಕ್ಕಂಥವ್ರು ತುಂಬ ಜನ ಇದ್ದಾರೆ. ಇವರಷ್ಟಕ್ಕೆ ಇವರು ಯಾವುದೇ ಕಾರಣಕ್ಕೆ ಪ್ರಚಾರ ಮಾಡಲ್ಲ. ಈಗ ಪೇಡ್ ಪ್ರಮೋಷನ್ಸ್ ಇದೆ, ಟೆಸ್ಟಿಮೋನಿಯಲ್ಸ್ ಮಾಡಿಸಿ ಇವರನ್ನು ಏನು ದುಡ್ಡು ಕೊಟ್ಟು ಈ ರೀತಿ ಪ್ರಚಾರ ಮಾಡಿಸ್ತಾರೆ. ಮಹಾಭಾರತವನ್ನು ವಕ್ರೀಕರಣ ಮಾಡೋದಾಗಲಿ, ರಾಮಾಯಣ ವಕ್ರೀಕರಣ ಮಾಡೋದಾಗಲಿ, ಇಂತಹ ಕೆಲಸಗಳನ್ನು ಎಲ್ಲವೂ ಸಹ ದುಡ್ಡು ಕೊಟ್ಟು ಲಕ್ಷ ಲಕ್ಷ ಸಾವಿರ ಸಾವಿರಗಳಿರ್ತಕ್ಕಂಥ ಫಾಲೋವರ್ಸ್ಗೆ ದುಡ್ಡು ಕೊಟ್ಟು ಇವರು ಬೇಕು ಅಂತ ಹೇಳಿ ಪ್ರಚಾರ ಮಾಡಿಸಿ ಹಿಂದೂಗಳನ್ನು, ಜನರನ್ನು ತಪ್ಪು ದಾರಿ ಪಡಿಸ್ತಕ್ಕಂಥ ಕೆಲಸವನ್ನು ಈ ಮುಠಾಗಳು, ಕೆಲವೊಂದು ಕಳ್ಳ ಮುಠಾಗಳು ಇವಾಗ ಮಾಡ್ತಾ ಇದೆ, ನಡೀತಾ ಇದೆ. ಅಂಥ ಕಳ್ಳ ಮುಠಾಗಳಿಗೆ ಫುಲ್ ಸ್ಟಾಪ್ ಇಡ್ತಕ್ಕಂಥ ಕೆಲಸವನ್ನು ಇವಾಗ ಇನ್ನು ನಾವು ಇನ್ನೂ ಒಂದು ಹತ್ತು ಚಾನಲ್ಸ್ ಮಾಡ್ತಾ ಇದೆ. ಈ ರೀತಿ ಪ್ರಚಾರಗಳನ್ನು ಮಾಡಿ ಜನರನ್ನು ತಪ್ಪು ದಾರಿ ಪಡಿಸಿದ್ರೆ ಖಂಡಿತ ನಾನು ಕೇಳ್ತೀನಿ. ದೇವರ ಹೆಸರಲ್ಲಿ, ದೇವಿ ದೇವತೆಗಳ ಹೆಸರಲ್ಲಿ, ಪುರಾಣಗಳು, ಬಾ ರಾಮಾಯಣ, ಭಾರತ, ಭಾಗವತಾದಿ ಗ್ರಂಥಗಳನ್ನು ವಕ್ರೀಕರಣ ಮಾಡಿ ಏನಾದರೂ ಪ ದೇವರನ್ನು ಏನಾದರೂ ವಕ್ರೀಕರಣ ಮಾಡಿ ಮಾತಾಡಿದ್ರೆ ಖಂಡಿತ ನಾವು ಕೇಳೇ ಕೇಳ್ತೀವಿ. ಇದನ್ನು ಜ್ಞಾಪಕ ಇಟ್ಕೊಂಡು ದಯವಿಟ್ಟು ಇನ್ನು ಮುಂದೆ ಇಂತಹ ಪ್ರಚಾರಗಳನ್ನು ಮಾಡ್ ಮಾಡೋಕ್ಕಿಂತ ಮುಂಚೆ ದಯವಿಟ್ಟು ಮೈಯನ್ನು ಹತ್ತಿರ ಇಟ್ಕೊಂಡು ಹುಷಾರಾಗಿ ಇಂಥ ಪ್ರಚಾರಗಳನ್ನು ಮಾಡಿ. ದುಡ್ಡುಗೋಸ್ಕರ ಕಸ ಅಶುದ್ಧವನ್ನು ತಿನ್ನಬೇಡಿ. ದಯವಿಟ್ಟು ಇದನ್ನು ಗಮನದಲ್ಲಿ ಇಟ್ಕೊಳ್ಳಿ. ನಮ್ಮ ಮಾತುಗಳು ತುಂಬ ಕಠಿಣವಾಗಿ ಇರ್ಬೋದು, ಆದರೆ ದಯವಿಟ್ಟು ಪಬ್ಲಿಕ್ ಇದನ್ನು ನಂಬಬೇಡಿ, ಇಂತಹ ವಾಕ್ಯಗಳನ್ನ ನಂಬಬೇಡಿ. ನನ್ನ ಮಾತು ಕಠಿಣವಾಗಿ ಇರ್ಬೋದು, ಆದರೆ ಇದು ಖಂಡಿತ ನಿಜ. ಇಂತಹ ಸುಳ್ಳುಗಳನ್ನು, ವಂಚನೆಗಳನ್ನು ದಯವಿಟ್ಟು ಯಾರೂ ಸಹ ನಂಬಬೇಡಿ. ಒಳ್ಳೆಯದಾಗಲಿ. ಸರ್ವೇ ಜನಾಃ ಸುಖಿನೋ ಭವಂತು.